ಸ್ನೇಹಿತರೆ ನಮಸ್ಕಾರ. ನಾನು ನಮ್ಮ ಕಲಬುರಗಿಯ PNT ಕಾಲೋನಿಯಲ್ಲಿರುವಂತಹ ಒಂದು ಗೋಲ್ಡನ್ ಒಪೇರಾ ಅನ್ನುವಂತಹ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಹಾಲ್ಗೆ ನಾನು ಬಂದಿದ್ದೀನಿ. ಪ್ರತಿದಿನ ಒಂದೊಂದು ಹೊಸ ಹೊಸ ಬಿಸ್ನೆಸ್ ಐಡಿಯಾ ಹಾಗೂ ಹೊಸ ಲೈಫ್ ಸ್ಟೋರಿಗಳ ಬಗ್ಗೆ ಕಲೆಕ್ಟ್ ಮಾಡ್ತಾ ಇವತ್ತೊಂದು ಹೊಸ ಬಿಸ್ನೆಸ್ ಐಡಿಯಾ ಕೊಡೋದಕ್ಕೆ ಹಾಗೂ ಸಕ್ಸಸ್ಫುಲ್ ಸ್ಟೋರಿ ಯಾವ ರೀತಿ ನಿಮ್ಮ ಬಿಸ್ನೆಸ್ಸಲ್ಲಿ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋನ ನಾನು ಮಾಡ್ತಾ ಇದ್ದೀನಿ. ಫಸ್ಟಿಗೆ ಈ ಗೋಲ್ಡನ್ ಒಪೇರಾ ಅನ್ನೋಂಥದ್ದು ನಮ್ಮ ಕಲಬುರಗಿಯಲ್ಲಿ ಒಬ್ಬ ಸ್ಟೂಡೆಂಟ್, ಒಂದು ಹುಡುಗಿ ಸ್ಟಾರ್ಟ್ ಮಾಡಿರುವಂತಹ ಈ ಬಿಸ್ನೆಸ್ಸು ನೋಡ್ಬೋದು ನೀವು ಯಾವ ರೀತಿ ಡೆಕೋರ್ ಮಾಡಿದ್ದಾರೆ ಅಂತ. ಸ್ನೇಹಿತರ, ಈ ಶಾಪ್ನ ಓನರ್ ಆಗಿರುವಂತಹ Marilyn ಅವ್ರ ಜೊತೆ ನಾನು ಕೂತಿದ್ದೀನಿ. ನಮಸ್ಕಾರ. ಇವ್ರ ಏಜ್ ಬಂದ್ಬಿಟ್ಟು ಕೇವಲ 20 ವರ್ಷ ಮಾತ್ರ. ಇವ್ರಿಗೆ ಈ ಐಡಿಯಾ ಹೇಗೆ ಬಂತು, ಆಮೇಲೆ ಇನ್ವೆಸ್ಟ್ಮೆಂಟ್ ಏನಾಯಿತು, ಇವರ ಆದಾಯ ಏನಾಗ್ತಾ ಇದೆ, ಇವ್ರು ಏನು ಕೆಲಸ ಮಾಡ್ತಾರೆ, ಈ ಥರ ಆಗಬೇಕು ಅಂತ ಹೆಂಗೆ ಪ್ಲ್ಯಾನ್ ಬಂತು, ಅದ್ರ ಬಗ್ಗೆ ಎಲ್ಲ ಫುಲ್ ಡಿಸ್ಕಷನ್ ಮಾಡೋಣ. ಪೂರ್ತಿ ವಿಡಿಯೋ ನೋಡಿ ಮಿಸ್ ಮಾಡ್ದೆ. ಮೇಡಮ್, ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಹಾಲ್ ಮಾಡಬೇಕು ಅಂತ ಹೇಗೆ ಐಡಿಯಾ ಬಂತು?
ಆ್ಯಕ್ಚುಲಿ ಬೇರೆ ಕಡೆ ಎಲ್ಲ ಜಾಸ್ತಿ ನೋಡೀನಿ ರೀ ಸರ್.
ಓಕೆ
ಸೊ ಭಾಳ ಕಾಸ್ಟ್ಲಿ ಇರ್ತದೆ ರೀ, ಲೈಕ್ 3000, ಮೋರ್ ದೆನ್ 2000 ಎಲ್ಲ ಕಡೆ. Only for decoration, name display ಮಾಡ್ಲಿಕ್ಕೆ separate, for everything separate separate ತೊಗೋತಾರೆ ರೀ. ಸೊ ಅದ್ರ ಸಲಕ್ಕೆ ಲೈಕ್ ಒಂದು ಪ್ಯಾಕೇಜಲ್ಲಿ ಲೈಕ್ ಕಮ್ಮಿ ರೇಟ್ನಲ್ಲಿ ವಿತ್ ಡೆಕೋರೇಷನ್ ಎಲ್ಲ ಒಂದು ಟೋಟಲ್ ಪ್ಯಾಕೇಜ್ ಆಗಿ ಕೊಡ್ಬೇಕಂತ ಹಿಂಗೆ ವಿಚಾರ ಬಂತು. ಸೊ ಟ್ರೆಂಡಿಂಗಲ್ಲಿ ಭೀ ಇತ್ತು, ಸೊ ಅದ್ರ ಸಲಕ್ಕೆ ಸ್ಟಾರ್ಟ್.
ಓಕೆ ಮ್ಯಾಮ್, ಇವಾಗ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇಲ್ಲಿ ಮಾಡ್ಕೋಬೇಕು ಅಂದರೆ ಎಷ್ಟು ಚಾರ್ಜ್ ಆಗುತ್ತೆ, ಏನು ಪ್ಯಾಕೇಜ್ ಇದೆ?
So 999 with decoration.
okay Okay,
ಮತ್ತು ಪ್ರೊಜೆಕ್ಟರಲ್ಲಿ ಏನೋ ಡಿಸ್ಪ್ಲೇ ಮಾಡ್ಬೋದು, ಮತ್ತು ಹೆಸರು ಡಿಸ್ಪ್ಲೇ ಮಾಡಿಸ್ತೀವಿ ರೀ, flowers, ಮತ್ತು ಒಂದು complementary gift ಭೀ ಇರುತ್ತೆ. ಇವೆಲ್ಲ ಟೋಟಲ್ ಒಂದು ಪ್ಯಾಕೇಜೇ ಅದ ರೀ ಸರ್ 999ನಲ್ಲಿ.
ಅಂದರೆ 999ರಲ್ಲಿ complementary gift ಕೊಡ್ತೀರಾ, ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೋಬೋದು, ಹಾಗೆ projector ಇದೆ, ಇಲ್ಲಿ ಸಾಂಗ್ ಪ್ಲೇ ಮಾಡ್ಬೋದು, ಅಥವಾ ಅವ್ರೇನಾದರೂ ಅವ್ರದ್ದೇ ಫೋಟೋ ಡಿಸ್ಪ್ಲೇ ಎಲ್ಲ ಮಾಡ್ಕೋಬೋದಾ?
ಹಾಂ ರೀ.
ಓಕೆ, ಟೈಮ್ ಏನು ಕೊಡ್ತೀರಾ ಒಂದು ಬರ್ತ್ಡೇ ಸೆಲೆಬ್ರೇಷನ್ಗೆ?
2 hours, maximum 2 hours ಇರ್ತದೆ ರೀ. ಬರೀ ಆ್ಯಕ್ಚುಲಿ ಜಾಸ್ತಿ ಮಂದಿ ಅಷ್ಟೇನು ಟೈಮ್ ತೊಗೊಲ್ಲ, ಬರೀ ಸೆಲೆಬ್ರೇಟ್ ಮಾಡಿ ಹೋಗ್ತಾರೆ ರೀ.
ಓ, ಇಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾತ್ರ ಬರ್ತಾರಾ, ಬೇರೆ ಬೇರೆ ಸೆಲೆಬ್ರೇಷನ್ಸ್ ಏನಾದರೂ ಬರ್ತಾರಾ ಅಂತ?
ಕ್ಯಾಂಡಲ್ ನೈಟ್ ಡಿನ್ನರ್ ಭೀ ಪ್ಯಾಕೇಜ್ ಅದ ರೀ ಸರ್.
ಓಕೆ
ಮತ್ತು ಮೂವೀಸ್ ಭೀ ನೋಡ್ಬೋದು, ಮೂವಿದು ಭೀ ಒಂದು ಪ್ಯಾಕೇಜ್ ಅದ ರೀ.
ಓಕೆ, ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ಏನು ಪ್ರೈಸ್ ಇದೆ ಅಂತ?
999 with food and setup, candle night dinner.
Food ಅಂದರೆ ಎಲ್ಲಿಂದ ನೀವೇ ರೆಡಿ ಮಾಡ್ಕೊಡ್ತೀರಾ?
ಇಲ್ಲರಿ ಸರ್, ಟೈಅಪ್ ಅದ ಒಬ್ಬರ ಜೊತೆ.
ಓಕೆ, ನೀವು ಆರ್ಡರ್ ಮಾಡಿ ಕೊಡ್ತೀರಿ.
ಸೊ ಅವ್ರು ರೆಡಿ ಮಾಡಿಕೊಡ್ತಾರೆ ರೀ. ಸೊ ಅದು pre order tie-up ಕೊಟ್ಟು.
okay okay ಮ್ಯಾಮ್, ನಿಮ್ಮ ಈ ಒಂದು ಬಿಸ್ನೆಸ್ಗೆ ನಿಮ್ಮ ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಕ್ಕಿದೆಯಾ ಅಂತ?
Obviously sir, without family support ಇದು ಏನೂ ಮಾಡ್ಲಿಕ್ಕೆ ಆಗಿಲ್ಲ ರೀ.
ಓಕೆ
because ಇದು ಶಾಪ್ನು ಏನದ ಅಲ್ರಿ, ನಮ್ಮ ಪಪ್ಪಂದು ಅದ ರೀ ಶಾಪ್.
ಓಕೆ
Because ಅದು ಶಾಪ್ ಅರ್ಧ ಶಾಪ್ ಅವ್ರದ್ದು, ಅರ್ಧ ಶಾಪ್ ತೊಗೊಂಡು ಮಾಡೀನಿ ರೀ ನಾ.
ಓಕೆ.
ಸೊ because ಬೇರೆ ಶಾಪ್ ಹಿಡಿದು ಇನ್ನೊಂದು ಶಟರ್ ಹಿಡಿದು ಲೈಕ್ ರೆಂಟ್ ಕಟ್ಲಿಕ್ಕೆ ಆಗಲ್ಲಲ್ಲ ರೀ. ಇನ್ ಕೇಸ್ ಇದು ಲಾಸ್ನಾಗ ಹೋಯಿತು ಆರ್ ಎಲ್ಸ್ ರೆಂಟ್ ಕಟ್ಲಿಕ್ಕೆ ಆಗಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗ್ತದಂತ ಪಪ್ಪಂದು ಅರ್ಧ ಶಾಪ್ ತೊಗೊಂಡು ಮಾಡೀನಿ.
ಅಂದರೆ ಫ್ಯಾಮಿಲಿ ಕಡೆಯಿಂದ ಫುಲ್ ಸಪೋರ್ಟ್ ಇದೆ ಅಂತ.
Full support.
ಮ್ಯಾಮ್, ಈ ಒಂದು ಬರ್ತಡೇ ಹಾಲ್ ಡೆಕೋರೇಷನ್ ಮಾಡಬೇಕು ಅಂದರೆ ಇನ್ವೆಸ್ಟ್ಮೆಂಟ್ ಎಲ್ಲ ಆಯ್ತಲ್ಲ, ಅದೇನು ಮನೆ ಕಡೆಯಿಂದ ಕೊಟ್ರಾ ಅಥವಾ ನಿಮ್ಮ ಪಾಕೆಟ್ ಮನಿ ಅಥವಾ ನಿಮ್ಮ ಅಮೌಂಟ್ ತೊಗೊಂಡು ಮಾಡಿದ್ರಾ?
ಆ್ಯಕ್ಚುಲಿ ಸರ್, ನಾ ಪಾರ್ಟ್ ಟೈಮ್ ಜಾಬ್ ಮಾಡ್ತೇನೆ ರೀ.
ಓಕೆ
ಸೊ ಅದು ಪಾರ್ಟ್ ಟೈಮ್ ಜಾಬಿಂದ ಲೈಕ್ ಹಿಂಗೆ ರೊಕ್ಕ ಕಲೆಕ್ಟ್ ಮಾಡಿ ಮಾಡಿ ಮಾಡಿ, ಸೊ ಹಿಂಗೆ ಏನಾರ ಹಿಂಗೆ ಬಿಸ್ನೆಸ್ನಾಗ ಆಲ್ರೆಡಿ ಇಂಟ್ರೆಸ್ಟ್ ಇತ್ತು ರೀ. ಸೊ ಏನಾರ ಹಿಂಗೆ ಚಲೋ ಇದ್ರೊಳಗೆ ಹಾಕಮಿ, ಲೈಕ್ ಬಿಸ್ನೆಸ್ನಾಗೆ ಹಾಕಮಿ ಅಂತ ಇದು ಟ್ರೈ ಮಾಡೀವಿ.
ಓಕೆ. ಮಾಡಿರಿ. ಇದ್ರದ್ದೆಲ್ಲ ಡೆಕೋರೇಷನ್ಗೆಲ್ಲ ಏನು ಅಮೌಂಟು ವೆಚ್ಚ ಆಯ್ತಲ್ಲ, ಎಲ್ಲ ನೀವೇ ಕೊಟ್ರಾ?
ಹಾಂ ಸರ್, ಎಲ್ಲ ಆ್ಯಕ್ಚುಲಿ ರೊಕ್ಕ ಕಮ್ಮಿ ಆಗ್ಬೇಕಂತ ಪೇಂಟಿಂಗ್ ಎಲ್ಲ ನಾವು ಮಾಡೀವಿ ರೀ.
ಓಕೆ
ನಾ ನಮ್ಮ ತಮ್ಮ ಕಲ್ತು, ನಮ್ಮ ತಮ್ಮ ಪೂರಾ ಪೇಂಟಿಂಗಿಗೆ ಭಾಳ ಸಪೋರ್ಟ್ ಮಾಡ್ಯಾನ ಮಾಡಲಿಕ್ಕೆಲ್ಲ. ಆ್ಯಂಡ್ ಇವನ್ ಸೋಫಾ ಭೀ ಹೆಚ್ಚಿಗೆ ಲಾಸ್ಟಿಗೆ ಇನ್ವೆಸ್ಟ್ಮೆಂಟ್ ಉಳ್ದಿದ್ದಿಲ್ಲ ಭೀ ರೊಕ್ಕ, ಅದ್ರ ಸಲಕ್ ಮನೆಗಿಂದೇ ಸೋಫಾ ತಂದು ಹಾಕಿ.
ಓಕೆ. ಮ್ಯಾಮ್, ನೀವು ತುಂಬ ಚಿಕ್ಕವ್ರು ಕಾಣ್ತೀರಾ, ನಿಮ್ಮ ಏಜ್ ಎಷ್ಟು?
20 years.
20 years. Ma'am, ನಿಮ್ಮ ಫ್ಯೂಚರ್ ಪ್ಲ್ಯಾನ್ಸ್ ಏನಿದೆ?
ಆ್ಯಕ್ಚುಲಿ ಸರ್, ಇದು ಶಾಪ್ ನೀವು ನೋಡಿರಲ್ಲ, ಭಾಳ ಸಣ್ಣದದ, ಲೈಕ್ ಸಣ್ಣ ಸೆಲೆಬ್ರೇಷನ್ ಸ್ಪೇಸ್ ಅದ.
ಹೌದು.
Because ಜಾಸ್ತಿ ಮಂದಿ ಹೊಂಟಾರ ರೀ, ಮೋರ್ ದನ್ 13-14 ಮೆಂಬರ್ಸ್ ಹೊಂಟಾರ ಸೆಲೆಬ್ರೇಟ್ ಮಾಡಲಿಕ್ಕೆ.
ಓ ನೈಸ್.
ಅದ್ರ ಸಲಕ್ಕೆ ಸ್ವಲ್ಪ ಎಕ್ಸ್ಟೆಂಡ್ ಮಾಡೋದು ಪ್ಲ್ಯಾನ್ ಅದ ರೀ. ಇನ್ನು 2 ಮಂತ್ಸ್ನಾಗ ಲೈಕ್ ಇನ್ವೆಸ್ಟ್ಮೆಂಟ್ ಅದಕ್ಕೆ ಭೀ ರೊಕ್ಕ ಜಮಾ ಮಾಡ್ಲತ್ತೀನಿ. ಸೊ ಇನ್ನೂ ಸ್ವಲ್ಪ ಎಕ್ಸ್ಟೆಂಡ್ ಆದರೆ ಇನ್ನೂ ಬ್ಯೂಟಿಫುಲ್ ಪ್ಲೇಸ್ ಮಾಡ್ಬೋದು, ಬೆಸ್ಟ್ ಎಕ್ಸ್ಪೀರಿಯನ್ಸ್ ಆಗ್ಬೋದು ಅಂತ.
ಆಮೇಲೆ ಬರ್ತಾ ದಿನಗಳಲ್ಲಿ ಬರ್ಬರ್ತಾ ದಿನಗಳಲ್ಲಿ ಇನ್ನೂ ತುಂಬ ದೊಡ್ಡದು ಬೇರೆ ಬೇರೆ ಬಿಸ್ನೆಸ್ ಪ್ಲ್ಯಾನ್ ಏನಾದರೂ ಇದೆಯಾ ಅಂತ?
ಅಟ್ ಪ್ರೆಸೆಂಟ್ ಏನೂ ಇಲ್ಲಿ ತಲೆಗೆ ಭಾಳ ಅವ ರೀ, ಲೈಕ್ ಥಿಂಕಿಂಗ್ ಐಡಿಯಾಸ್ ಎಲ್ಲ ಭಾಳ ಅವ ರೀ, ಬಟ್ ಎಕ್ಸಿಕ್ಯೂಷನ್ಸ್ ಜಲ್ದಿ ಇರಲ್ಲ, ಆಗಲ್ಲ.
ಹಾಂ, ಮಾಡೋಕ್ಕಾಗಲ್ಲ.
ಸೊ ಬಟ್ ಐಡಿಯಾಸ್ ಭಾಳ ಅವ ರೀ.
ಅಂದರೆ ಮುಂದೆ ಜಾಬ್ಗೆ ಹೋಗ್ತೀರಾ ಅಥವಾ ಬಿಸ್ನೆಸ್ ಲೈನಲ್ಲೇ ಉಳಿತೀರಾ?
ಸ್ಟೇಬಲ್ ಇನ್ಕಮ್ ನೆಸೆಸರಿ ಅದ ರೀ ಸರ್, because responsibilities ಅವೆಲ್ಲ ಇರ್ತಾವೆ. ಸೊ ಸ್ಟೇಬಲ್ ಇನ್ಕಮ್ ಜೊತೆ ಬಿಸ್ನೆಸ್ನು ನಡ್ಸೋದದ ರೀ. Because ಬಿಸ್ನೆಸ್ನಾಗ ಇಂಟ್ರೆಸ್ಟ್ ಅದ, ಸೊ ಜಾಬ್ ಬರ ಮಾಡೋದದ ರೀ ಸ್ಟೇಬಲ್ ಇನ್ಕಮ್ ಸಲ.
ಮ್ಯಾಮ್, ಈ ಬರ್ತ್ಡೇ ಡೆಕೋರೇಷನ್ ಹಾಲ್ನ ಶಾಪ್ನ ರೆಂಟ್ ಎಷ್ಟಿದೆ?
5000 ಅದ ರೀ ಸರ್. ಸೊ ಸ್ಪ್ಲಿಟ್ ಮಾಡೀವಿ ರೀ, ನಾ ನಮ್ಮ ಪಪ್ಪ ಹಾಫ್ ಹಾಫ್.
ನೀವೇ ಪೇ ಮಾಡ್ತಾ ಇದ್ದೀರಾ? ಹಾಫ್ ಹಾಫ್ ಅಂದರೆ ಇದೇ ಶಾಪಲ್ಲಿ ಎರಡು ಶಾಪ್ ಇರೋದ್ರಿಂದ ಹಾಫ್ ಶಾಪು ಅವ್ರ ತಂದೆಯವ್ರು ನಡ್ಸ್ಕೊಂಡು ಹೋಗ್ತಾರೆ ಲಸ್ಸಿ ಶಾಪು, ಹಾಫ್ ಶಾಪ್ ಬಂದುಬಿಟ್ಟು ಈ ರೀತಿಯಾದ ಬರ್ತ್ಡೇ ಸೆಲೆಬ್ರೇಷನ್ ಹಾಲ್ ನಡ್ಸ್ಕೊಂಡಿದ್ರಿಂದ ಅವರಿಬ್ಬರು ಅಮೌಂಟ್ನ ಸ್ಪ್ಲಿಟ್ ಮಾಡ್ಕೊಂಡಿದ್ದಾರೆ. ಮ್ಯಾಮ್, ಚಿಕ್ಕ ವಯಸ್ಸಿಗೆ ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ದೀರಾ, ನಿಮ್ಮಂಥ ಯುವಕರು ಈ ರೀತಿಯಾದಂತಹ ಬಿಸ್ನೆಸ್ ಬೇರೆ ಬೇರೆ ಸ್ಟಾರ್ಟಪ್ಗಳೆಲ್ಲ ಮಾಡಬೇಕು ಅಂತಂದರೆ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ನಾ ಬಿಲೀವ್ ಮಾಡೋದ್ರಿ sir only in hard work ಮತ್ತು like believe in whatever you do.
okay,
ಅಂದರೆ ಲೈಕ್ ನೀವು ನಿಮ್ಮ ಮೇಲೆ ಬಿಲೀವ್ ಮಾಡಿರಿ, ಲೈಕ್ ನೀವು ಏನು ಮಾಡ್ಲತ್ತೀರಿ ಅಂತ.
ನಿಮ್ಮ
ಸೊ ಏನಾರ ಇನ್ನೋವೇಟಿವ್ ಐಡಿಯಾಸ್ ಈಗ ಭಾಳ ಚಲೋ ಫ್ಲರಿಶ್ ಆತವೆ ರೀ. ಆ್ಯಂಡ್ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಫೋಕಸ್ ಇರಬೇಕಷ್ಟೆ.
ಓಕೆ. ಕೊನೆಯದಾಗಿ ನಮ್ಮ Kalaburagi ಜನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸೊ ಇನ್ ಕೇಸ್ ನೀವು ಕಲಬುರ್ಗಿದಾಗಿದ್ರೆ, ಸೊ ನಮ್ಮ ಡೆಕೋರೇಷನ್ ಸೆಲೆಬ್ರೇಷನ್ ಹಾಲಿಗೆ ಬನ್ನಿ. ಸೊ ಸೆಲೆಬ್ರೇಟ್ ಮಾಡ್ಕೊರಿ ನಿಮ್ಮ ಗರ್ಲ್ ಫ್ರೆಂಡಿಂದು, ಫ್ರೆಂಡಿಂದು, ಆರ್ ಎಲ್ಸ್ ಯಾರ್ದು ಬರ್ಡೇ ಸೆಲೆಬ್ರೇಟ್ ಮಾಡ್ಕೋಬೋದು ವಿತ್ ಬೆಸ್ಟ್ ಎಕ್ಸ್ಪೀರಿಯನ್ಸ್. ಭಾಳ ಬಜೆಟ್ ಫ್ರೆಂಡ್ಲಿ ಪ್ರೈಸ್ನಾಗ ನಾವು ಎಲ್ಲ ಅರೇಂಜ್ಮೆಂಟ್ ಆ್ಯಂಡ್ ಪ್ಯಾಕೇಜಸ್ ಭಾಳ ಚಲೋ ಅವ ರೀ. ಸೊ ಪ್ಲೀಸ್ ಬನ್ನಿ. Thank you.
Screen ಮೇಲೆ ಕಾಣ್ತಾ ಇರೋ ನಂಬರ್ಗೆ ಕಾಲ್ ಮಾಡಿ ಮೇಡಮ್ ಅವ್ರಿಗೆ ಮಾತಾಡ್ಬಿಟ್ಟು ಪ್ರೀ ಬುಕ್ನ ಮಾಡ್ಕೋಬೋದು ಈ ಬರ್ತಡೇ ಹಾಲ್ನ. ಸ್ನೇಹಿತರೆ, Marilyn ಮೇಡಮ್ ಅವರು ಈ ಒಂದು ಬಿಸ್ನೆಸ್ನ ತುಂಬ ಚಿಕ್ಕ ಏಜ್ಗೆ ಸ್ಟಾರ್ಟ್ ಮಾಡಿದ್ದಾರೆ. ಈ ಬಿಸ್ನೆಸ್ ತುಂಬ ಚಿಕ್ಕದು ಸಣ್ಣದು ಸ್ಟಾರ್ಟಪ್ ಅಂತೂ ಮಾಡಿದ್ದಾರೆ. ಸೊ ನಮ್ಮ ಕಲಬುರಗಿಯ ಹುಡುಗಿ ಸ್ಟಾರ್ಟ್ ಮಾಡ್ತಾ ಇರೋದ್ರಿಂದ ಕಲಬುರಗಿ ಜನತೆ ಇವ್ರಿಗೆ ಸಪೋರ್ಟ್ ಮಾಡಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಿಮ್ಮ ಬರ್ತಡೇ ಪಾರ್ಟಿ, ಬರ್ತಡೇ ಸೆಲೆಬ್ರೇಷನ್ನ ಪ್ರೈವಸಿಯಾಗಿ ತುಂಬಾ ಅದ್ಭುತವಾಗಿ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ ಇದ್ದೀರಾ? ಹಾಗಾದರೆ ಈಗಲೇ ಗೋಲ್ಡನ್ ಒಪೆರೇನಾ ಅನ್ನೋಂತಹ ಈ ಒಂದು ಬರ್ತಡೇ ಸೆಲೆಬ್ರೇಷನ್ ಹಾಲ್ನ ಬುಕ್ ಮಾಡ್ಕೊಳ್ಳಿ. ಸ್ಕ್ರೀನ್ ಮೇಲೆ ಕಾಣ್ತಾ ಇರೋ ಈ ನಂಬರ್ಗೆ ಕಾಲ್ ಮಾಡಿ Marilyn ಮೇಡಮ್ ಅವ್ರನ್ನ ಕಾಲ್ ಮಾಡಿಬಿಟ್ಟು ಈ ಒಂದು ಹಾಲ್ನ ಬುಕ್ ಮಾಡ್ಕೋಬಹುದು ತುಂಬ ಕಮ್ಮಿ ಬೆಲೆ. ನಮ್ಮ ಮತ್ತು ನಿಮ್ಮ ಸಪೋರ್ಟ್ ಹಾಗೆ ಕಲಬುರಗಿ ಜನತೆಯ ಸಪೋರ್ಟ್ Marilyn ಮೇಡಮ್ ಮೇಲೆ ಇರಲಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಹೇಗನ್ನಿಸ್ತು, ಈ ಬಿಸ್ನೆಸ್ ಐಡಿಯಾ ನಿಮ್ಗೆ ಹೇಗನ್ನಿಸ್ತು? ಹೊಸ ಹೊಸ ಐಡಿಯಾಗಳ ಜೊತೆ, ಹೊಸ ಹೊಸ ಜನರ ಅವ್ರ ಲೈಫ್ ಸ್ಟೋರಿ ಜೊತೆ ನಾನು ಮತ್ತೆ ಬರ್ತೀನಿ. Nitya Karnataka TV ನ ಮಿಸ್ ಮಾಡದೆ ಯೂಟ್ಯೂಬ್, ಇನ್ಸ್ಟಾ, ಫೇಸ್ಬುಕ್ನಲ್ಲಿ ಕಂಟಿನ್ಯೂ ಆಗಿ ಫಾಲೋ ಮಾಡ್ತಾ ಸಬ್ಸ್ಕ್ರೈಬ್ ಆಗಿ. ಬಾಯ್.